Guarantee news ಸಹೋದ್ಯೋಗಿಗಳು, ಇವತ್ತು ನಮ್ಮ ಅತಿಥಿಗಳು ಯಾರು ಅಂತ ತಮಗೆ ಗೊತ್ತಾಗಿದೆ ಅಂತ ಅನಿಸುತ್ತೆ. ಬಹಳಷ್ಟು ಜನ ನಾವು ಯಾರಿದ್ದೀವಿ ಪತ್ರಕರ್ತರು, ನಮಗೆ ಅವರು ಚಿರಪರಿಚಿತರು. ನನಗಂತೂ 2006ರಿಂದ ಕೂಡ ಅವರು ಪರಿಚಯಸ್ಥರು ಅನ್ನೋದಕ್ಕಿಂತ ಅವರು ನಮ್ಮ ಬೆಳವಣಿಗೆಯನ್ನು ನೋಡಿದ್ದಾರೆ ಮತ್ತು ನಮ್ಮ ಸ್ಟ್ರಗಲ್ಲು ನೋಡಿದ್ದಾರೆ, ನಮ್ಮ ಬೆಳವಣಿಗೆಯನ್ನು ಕೂಡ ನೋಡಿದ್ದಾರೆ, ಕಾಲಕ್ಕೆ ತಕ್ಕಂತೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಜೊತೆಗೆ ನಿಂತಿದ್ದಾರೆ. ಪತ್ರಕರ್ತರ ಪರವಾಗಿ any time and every time ಯಾವಾಗಲೂ ಕೂಡ ನಾನಿದ್ದೇನೆ ಅನ್ನುವಂಥ ಒಂದು ಭರವಸೆ. ಅವ್ರ ಜೊತೆ ನಾವು ಜಗಳ ಮಾಡ್ತೀವಿ, ಅವ್ರ ಜೊತೆ ಪ್ರೀತಿಯಿಂದ ಮಾತಾಡ್ತೀವಿ, ಹಠ ಮಾಡ್ತೀವಿ, ಆದರೂ ಕೂಡ ಯಾವಾಗಲೂ ಕೂಡ ಗುಳಿ ಕೆನ್ನೆ ಅಂತಾರಲ್ಲ, ಆ ಗುಳಿ ಕೆನ್ನೆಯ ನಗುವಿನಿಂದ ಎಲ್ಲರನ್ನ ಸಂಭಾಳಿಸ್ತಾ ಇಡೀ ಮಾಧ್ಯಮದಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ಅವ್ರಿಗೆ ಒಂದಿಲ್ಲ ಒಂದು ವಿಚಾರಕ್ಕೆ ಪ್ರತಿದಿನ ಕಾಲ್ ಮಾಡ್ತಾರೆ. ಆದರೆ ಎಲ್ಲರನ್ನೂ ಅಷ್ಟೇ ಪ್ರೀತಿಯಿಂದ, ಇಡೀ ಅದು ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು ಅಥವಾ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಯಾರೇ ಕರೆ ಮಾಡಿದ್ರು ಕೂಡ ಬೇಸರ ಮಾಡ್ಕೊಳ್ಳದೆ ಎಲ್ಲರನ್ನು ಅತ್ಯಂತ ಆತ್ಮೀಯವಾಗಿ ಇದು ನನ್ನ ಕುಟುಂಬ ಅನ್ನೋ ರೀತಿಯಲ್ಲಿ ನೋಡ್ಕೊಳ್ತಾರೆ. ಅಷ್ಟೇ ಅಲ್ಲ, ಅವರು ಈಗ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಕೂಡ ಪ್ರಭಾಕರ್ ಸರ್. ಪ್ರಭಾಕರ್ ಸರ್ ಇವತ್ತು ನಮ್ಮ ಈ ಒಂದು ಗ್ಯಾರಂಟಿ ನ್ಯೂಸ್ನ ಲಾಂಚ್ ಟೈಮಲ್ಲಿ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ನಮ್ಮ ಸಂಭ್ರಮದಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಯಾಕೆ ಅಂತಂದರೆ ಅವರು ಮುಖ್ಯಮಂತ್ರಿಗಳ ಕಾರ್ಯಾಲಯದಿಂದ ಬಂದಂಥ ಮಾಧ್ಯಮ ಸಲಹೆಗಾರರಲ್ಲ, ಅವರು ನಮ್ಮ ಪತ್ರಕರ್ತರ ಕುಟುಂಬದ ಸಹ ಸದಸ್ಯರು. ಆ ಮೂಲಕ ನಮ್ಮ ಗ್ಯಾರಂಟಿ ನ್ಯೂಸ್ನ ಸದಸ್ಯರು ಕೂಡ. ಸೊ ಪ್ರಭಾಕರ್ ಸರ್, ತಮಗೆ ತುಂಬ ಹೃದಯದ ಧನ್ಯವಾದಗಳು. ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ, ನಮ್ಮ ಜೊತೆ ಸಮಯ ಕಳೆದ್ರಿ ಮತ್ತು ನಮ್ಮ ಒಂದು ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ನಿಮ್ಮ ಶುಭ ಹಾರೈಕೆಗಳನ್ನು ಕೊಡೋದಕ್ಕೆ ಬಂದಿದ್ದೀರಿ. Thank you very much. ತಮಗೇನು ಅನಿಸ್ತಾ ಇದೆ ಸರ್ guarantee news ಬಗ್ಗೆ?
ಮೊದಲಿಗೆ ಇವತ್ತು ಕನ್ನಡ ನಾಡಿನ ಎಲೆಕ್ಟ್ರಾನಿಕ್ ಮೀಡಿಯಾ ಏನಿದೆ ಆ ಒಂದು ಪ್ರಪಂಚಕ್ಕೆ ಇವತ್ತು ಹೊಸ ಸೇರ್ಪಡೆ ನಮ್ಮ ನಿಮ್ಮೆಲ್ಲರ guarantee news.
ಲೋಕಾರ್ಪಣೆಯಾಗಿರುವ ಗ್ಯಾರಂಟಿ ನ್ಯೂಸ್ ಚಾನೆಲ್ನ ಎಲ್ಲ ಬಳಗಕ್ಕೆ ನಾನು ಅತ್ಯಂತ ಹಾರ್ದಿಕವಾದಂಥ ಶುಭಾಶಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ಪರವಾಗಿಯೂ ಕೂಡ ನಾನು ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಮುಖ್ಯಮಂತ್ರಿಗಳು ಇಲ್ಲಿ ಬರಬೇಕಾಗಿತ್ತು, ವೈದ್ಯಕೀಯ ಕಾರಣಗಳಿಂದಾಗಿ ಅವರು ಬರೋಕ್ಕಾಗಲಿಲ್ಲ. ಆದರೂ ಕೂಡ ತಮ್ಮ ನಿವಾಸದಿಂದನೇ ಅವರು ಗ್ಯಾರಂಟಿ ನ್ಯೂಸ್ ಚಾನೆಲ್ನ ಉದ್ಘಾಟನೆ ಮಾಡಿದ್ದಾರೆ. ನಾನು ಕೂಡ ಇವತ್ತಿಂದ ಗ್ಯಾರಂಟಿ ನ್ಯೂಸ್ ಚಾನೆಲ್ ಬಳಗದ ಒಬ್ಬ ಸದಸ್ಯನಾಗಿದ್ದೇನೆ. ಒಂದು ಚಾನೆಲ್ ಕಟ್ಟೋದು ಅಂತಂದರೆ ಅದು ಸುಲಭ ಅಲ್ಲ. ಅದು ಒಂದು ಮನೆ ಕಟ್ಟಿದ ರೀತಿ, ಒಂದು ಕುಟುಂಬ ಕಟ್ಟಿದ ರೀತಿ ಚಾನೆಲ್. ಹೀಗಾಗಿ ಈ ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಶುಭಾಶಯಗಳನ್ನು ತಿಳಿಸ್ತಾ, ಗ್ಯಾರಂಟಿ ನ್ಯೂಸ್ ಚಾನೆಲ್ ನಾಡಿನ ಮನೆ ಮನೆ ತಲುಪಲಿ, ನಾಡಿನ ಜನರ ವಿಶ್ವಾಸವನ್ನು ಗಳಿಸಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಗ್ಯಾರಂಟಿ ಅಂತಂದರೆ ನಮಗೊಂಥರ ಪ್ರೀತಿ. ಯಾಕೆ ಅಂತಂದರೆ ಎಲೆಕ್ಷನ್ ವಿಧಾನಸಭೆ ಚುನಾವಣೆ ಬಂದಾಗಿಂದ ಗ್ಯಾರಂಟಿ ಪದ ಕೇಳಿ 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 ಅದು ಗ್ಯಾರಂಟಿ ಅಂದಾಗ ಅದು ಈ ಪದ ಎಲ್ಗೋ ನಮ್ಮದು ಒಂದು ಪ್ರೀತಿಯ ಪದ ಅನ್ನೋ ಅಷ್ಟರ ಮಟ್ಟಿಗೆ ಬಂದಿದೆ. ಚಾನಲ್ ಕೂಡ ಅಷ್ಟೇ ನಮಗೆ ಪ್ರೀತಿಗೆ ಪಾತ್ರವಾಗಿದೆ. ಚಾನಲ್ನ ಬೆಳವಣಿಗೆಯಲ್ಲಿ ನಮ್ಮದು ಕೂಡ ಪಾತ್ರ ಇರುತ್ತೆ, ನಮ್ಮ ಸರ್ಕಾರದ ಪಾತ್ರ ಕೂಡ ಇರುತ್ತೆ. ಏನೇ ಇದ್ದರೂ ಕೂಡ ನಮ್ಮ ಸರ್ಕಾರ ಆಗಲಿ ನಾನಾಗಲಿ ನಿಮ್ಮ ಚಾನಲ್ನ ಬೆನ್ನಿಗೆ ನಿಂತಿರ್ತೀವಿ ಅಂತ ಹೇಳಿ ನಾನು ಸಂದರ್ಭದಲ್ಲಿ.